It's not okay ma'am.
ಪ್ರತಿ ಸರ್ತಿ ನಾನಲ್ಲಿ ಇಟ್ಟಿರ್ತೀನಿ, ಅದರಿಂದ ಹೂ ತೆಗೆದು ನೀವು ಅಲ್ಲಿ.
No, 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 one second.
ಓ, ಧ್ರುವಣ್ಣನ ಜೊತೆ ಜಗಳಕ್ಕೆ ಬಿದ್ದಿರಂಗವ್ರೆ.
ನಾನು ಡೈಲಿ ಮಾಡ್ತೀನಿ.
Can't rule the house.
ಏನ್ ಮ್ಯಾಟ್ರಿಗೆ ಜಗಳ ಆಗಿತ್ತು? ಅದು ನಮಗ್ ಇನ್ನೂ ಬೇಜಾರಾಯ್ತು.
ಕಣ್ಣು ಮುಂದೆ ಆಗ್ತಿರೋ ನೋಡ್ಕೊಂಡಿರಕ್ಕೆ ಸಾಧ್ಯನೇ ಇಲ್ಲ.
ಹೌದಣ್ಣ.
ಅವ್ರು ಒಬ್ಬರೇ ಇದ್ದಾಗ ಎಮೋಷನಲಿ ಇವರೇ ಸಪೋರ್ಟ್ ಮಾಡಿದ್ದು.
ಇನ್ನೂ ಅದು ಮೈ ಉರಿತದೆ ನನಗೆ.
ನೀನೇ ನಿನ್ ವೀಕ್ನೆಸ್ ಬಿಟ್ಕೊಟ್ಬಿಡಿದಿ ಅಂತ ನಾನು.
I am not a fool.
ನೀನು ಯಾರ ಸವಾಸನ ಬೇಡ, ಅವ್ರ ಸವಾಸನೆ ಬೇಡ, ಸೈಲೆಂಟ್ ಆಗ್ಬಿಡು.
ಆಗಿರುವುದು, ಆಗುತ್ತಿರುವುದು, ಆಗಲಿರುವ ಎಲ್ಲವೂ ಒಳ್ಳೆಯದಕ್ಕೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
It's not okay ma'am.
ಪ್ರತಿ ಸರ್ತಿ ನಾನಲ್ಲಿ ಇಟ್ಟಿರ್ತೀನಿ, ಅದರಿಂದ ಹೂ ತೆಗೆದು ನೀವು ಅಲ್ಲಿ.
No, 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 one second.
ಓ, ಧ್ರುವಣ್ಣನ ಜೊತೆ ಜಗಳಕ್ಕೆ ಬಿದ್ದಿರಂಗವ್ರೆ.
ನಾನು ಡೈಲಿ ಮಾಡ್ತೀನಿ.
Can't rule the house.
ಏನ್ ಮ್ಯಾಟ್ರಿಗೆ ಜಗಳ ಆಗಿತ್ತು? ಅದು ನಮಗ್ ಇನ್ನೂ ಬೇಜಾರಾಯ್ತು.
ಕಣ್ಣು ಮುಂದೆ ಆಗ್ತಿರೋ ನೋಡ್ಕೊಂಡಿರಕ್ಕೆ ಸಾಧ್ಯನೇ ಇಲ್ಲ.
ಹೌದಣ್ಣ.
ಅವ್ರು ಒಬ್ಬರೇ ಇದ್ದಾಗ ಎಮೋಷನಲಿ ಇವರೇ ಸಪೋರ್ಟ್ ಮಾಡಿದ್ದು.
ಇನ್ನೂ ಅದು ಮೈ ಉರಿತದೆ ನನಗೆ.
ನೀನೇ ನಿನ್ ವೀಕ್ನೆಸ್ ಬಿಟ್ಕೊಟ್ಬಿಡಿದಿ ಅಂತ ನಾನು.
I am not a fool.
ನೀನು ಯಾರ ಸವಾಸನ ಬೇಡ, ಅವ್ರ ಸವಾಸನೆ ಬೇಡ, ಸೈಲೆಂಟ್ ಆಗ್ಬಿಡು.
ಆಗಿರುವುದು, ಆಗುತ್ತಿರುವುದು, ಆಗಲಿರುವ ಎಲ್ಲವೂ ಒಳ್ಳೆಯದಕ್ಕೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.